Kantara ಚಿತ್ರಕ್ಕೆ ಅತ್ಯುತ್ತಮ ಮನರಂಜನೆ ಕೊಟ್ಟಂತಹ ಚಿತ್ರ ಅನ್ನುವ ವಿಭಾಗದಲ್ಲಿ ಪ್ರಶಸ್ತಿ ಲಭಿಸಿದೆ. ಮೂರು ಮೂರು ಪ್ರಶಸ್ತಿ, ಕಾಂತಾರಗೆ ಎರಡು, ಕೆಜಿಎಫ್ಗೆ ಒಂದು. ಎಪ್ಪತ್ತನೇ ರಾಷ್ಟ್ರೀಯ ಪ್ರಶಸ್ತಿ ಪ್ರಕಟಣೆಯಲ್ಲಿ ಈ ಶುಭ ಸುದ್ದಿ ಸಿಕ್ಕಿದೆ. ಕೆಜಿಎಫ್ ಟು ಚಿತ್ರ ಇಡೀ ದೇಶಾದ್ಯಂತ ಬಹಳ ದೊಡ್ಡ ಸಂಚಲನ ಮೂಡಿಸ್ತು. ಅದರ ಬೆನ್ನಲ್ಲೇ ಕಾಂತಾರ ಮತ್ತೊಂದು ಆಯಾಮವನ್ನೇ ತಂದು ಕೊಡ್ತು. ಒಂದು ಪ್ರಾದೇಶಿಕ ಹಿನ್ನೆಲೆಯ ಚಿತ್ರಕ್ಕೂ ಕೂಡ ಇಡೀ ದೇಶಾದ್ಯಂತ ಮನ್ನಣೆ ಸಿಗುತ್ತೆ ಅನ್ನೋದನ್ನ ತೋರಿಸ್ಕೊಡ್ತು ಕಾಂತಾರ. ಕರಾವಳಿ ಭಾಗದ ಸಂಪ್ರದಾಯ, ಅಲ್ಲಿ ನಡ್ಕೊಂಡು ಬಂದಂತಹ ಆಚಾರ ವಿಚಾರ ಪದ್ಧತಿಯನ್ನ ಬಿಂಬಿಸುವಂತಹ ಚಿತ್ರವಾಗಿತ್ತು. ಎರಡು ವಿಭಿನ್ನ ಆಯಾಮದ ವಿಭಿನ್ನ ಝೋನರ್ನ ಚಿತ್ರ ನಾವು ನೋಡ್ತಾ ಹೋದ್ರೆ ಎರಡೂ ಕೂಡ ಜನಮನ್ನಣೆ ಗಳಿಸ್ತು, ಈಗ ಪ್ರಶಸ್ತಿ ಕೂಡ ಲಭಿಸಿದೆ. ಇದು ಕನ್ನಡ ಚಿತ್ರರಂಗದ ಹಿರಿಮೆಯನ್ನ ಹೆಚ್ಚಿಸ್ತಾ ಇದೆ, ಮತ್ತಷ್ಟು ಬಲ ತಂದು ಕೊಡ್ತಾ ಇದೆ. ಅತ್ಯುತ್ತಮ ಪ್ರಾದೇಶಿಕ ಚಿತ್ರ ಅಂತ ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಪ್ರಶಾಂತ್ ನೀಲ್ ನಿರ್ದೇಶನದ ಚಿತ್ರ ಕೆಜಿಎಫ್ ಟು ರಾಷ್ಟ್ರ ಪ್ರಶಸ್ತಿಯನ್ನ ಪಡೆದುಕೊಂಡಿದೆ. ಇನ್ನು ಮತ್ತೊಂದು ಸಿಮಿಲಾರಿಟಿ ನಾವು ಗಮನಿಸೋದಾದ್ರೆ ಕೆಜಿಎಫ್ ಕೂಡ ಸೀರೀಸ್ ಬಂತು, K G F one, K G F two. ಈಗ ಕಾಂತಾರ ಕೂಡ ಅಷ್ಟೇ. ಈಗ ಕಾಂತಾರ ಚಿತ್ರಕ್ಕೆ ಅತ್ಯುತ್ತಮ ನಟ ಪ್ರಶಸ್ತಿ, ಅತ್ಯುತ್ತಮ ಚಿತ್ರ ಪ್ರಶಸ್ತಿ ಲಭಿಸಿದೆ. ಈಗ ಅದರ ಪ್ರೀಕ್ವೆಲ್ ಕೂಡ ಬರ್ತಾ ಇದೆ. ಇನ್ನು ರಾಷ್ಟ್ರೀಯ ಪ್ರಶಸ್ತಿಯನ್ನ ಪಡೆದ ಕನ್ನಡದ ಮೂರನೇ ನಟ rishab. ಬೆಟ್ಟದ ಹೂ ಚಿತ್ರಕ್ಕೆ ಬಾಲನಟ ಪ್ರಶಸ್ತಿ ಪಡೆದಿದ್ರು ಪುನೀತ್. ಈಗ rishab shetty Kantara ಚಿತ್ರದ ನಟನೆಗೆ ಬೆಸ್ಟ್ ಆಕ್ಟರ್ national award ಅನ್ನ ಪಡ್ಕೊಳ್ತಾ ಇದ್ದಾರೆ. ಸಂಚಾರಿ ವಿಜಯ್ ನಾನು ಅವನಲ್ಲ ಅವಳು ಚಿತ್ರಕ್ಕೆ ನಟನೆಗೆ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ರು. ವರಮಹಾಲಕ್ಷ್ಮಿ ಹಬ್ಬದ ದಿನದಂದೇ ಸ್ಯಾಂಡಲ್ವುಡ್ಗೆ ರಾಷ್ಟ್ರ ಪ್ರಶಸ್ತಿಯ ಗರಿ ಸಿಗ್ತಾ ಇದೆ. ಅದರಲ್ಲೂ ಕಾಂತಾರಕ್ಕಂತೂ ಎರಡೆರಡು ಪ್ರಶಸ್ತಿ, ಅತ್ಯುತ್ತಮ ಮನರಂಜನೆ ಚಿತ್ರ ಮತ್ತು ಅತ್ಯುತ್ತಮ ನಟ ಪ್ರಶಸ್ತಿಯನ್ನ ಬಾಚಿಕೊಂಡಿದೆ ಕಾಂತಾರ.
ಹೊಸ ದಾಖಲೆಯನ್ನ ಬರೆದಿದ್ದಾರೆ. ಈ ಹಿಂದೆ ಅವರದ್ದೇ ನಿರ್ದೇಶನದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಿತ್ರಕ್ಕೆ ಉತ್ತಮ ಮಕ್ಕಳ ಚಿತ್ರ ಅನ್ನುವಂಥ ಪ್ರಶಸ್ತಿ ಲಭಿಸಿತ್ತು. ಈಗ ಅವರದ್ದೇ ನಿರ್ದೇಶನದ, ಅವರದ್ದೇ ನಟನೆಯ ಚಿತ್ರ ಕಾಂತಾರಕ್ಕೆ ಅತ್ಯುತ್ತಮ ಮನರಂಜನೆ ಚಿತ್ರ ಪ್ರಶಸ್ತಿ ಸಿಕ್ಕಿದೆ. ಅದರ ಜೊತೆಗೆ ಅವರ ನಟನೆಗೂ ಕೂಡ ಪ್ರಶಸ್ತಿ, ಅತ್ಯುತ್ತಮ ನಟ ಪ್ರಶಸ್ತಿ. ಈ ಮೂಲಕ ಕನ್ನಡ ಚಿತ್ರರಂಗದ ಹಿರಿಮೆ ಹೆಚ್ಚಿಸ್ತಾ ಇದೆ. ಮೂರು ಮೂರು ಪ್ರಶಸ್ತಿ ಕನ್ನಡದ ಪಾಲಿಗೆ. ಇದು ಎಪ್ಪತ್ತನೇ ರಾಷ್ಟ್ರೀಯ ಪ್ರಶಸ್ತಿ ಘೋಷಣೆಯಾಗಿರೋದು. ಸಾವಿರದ ಒಂಬೈನೂರ ಐವತ್ತ್ ಮೂರರಿಂದಲೂ ಕೂಡ ಕೊಡ್ತಾ ಇರುವಂತಹ ಪ್ರಶಸ್ತಿ ಇದು ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ. ಒಂದ್ ರೀತಿ ಭಾರತದ ಆಸ್ಕರ್ ಅಂತ ಹೇಳಲಾಗತ್ತೆ. ಈವರೆಗೂ ಕನ್ನಡದ ಕೊಡುಗೆ, ಪ್ರಶಸ್ತಿಯ ಗಳಿಕೆ, ಸಾಧನೆ ಬಹಳ ದೊಡ್ಡದಿದೆ. ಈಗ ಅದಕ್ಕೆ ಸೇರ್ಪಡೆ ಅಂತಂದ್ರೆ rishab ಮತ್ತು ಯಶ್. ರಿಷಬ್ಗೆ ಅತ್ಯುತ್ತಮ ನಟ ಮತ್ತು ಅವರ ಚಿತ್ರಕ್ಕೆ ಅತ್ಯುತ್ತಮ ಮನರಂಜನೆ ಚಿತ್ರ ಅನ್ನೋ ಪ್ರಶಸ್ತಿ ಸಿಕ್ಕಿದ್ರೆ, ಯಶ್ ನಟನೆಯ ಕೆಜಿಎಫ್ ಟೂಗೆ ಅತ್ಯುತ್ತಮ ಪ್ರಾದೇಶಿಕ ಚಿತ್ರ ಸಿಕ್ಕಿದೆ. ಎಸ್, ಈ ಸಂದರ್ಭದಲ್ಲಿ ಕಾಂತಾರ ಚಿತ್ರದಲ್ಲಿ rishab ತಾಯಿಯ ಪಾತ್ರವನ್ನ ನಿರ್ವಹಿಸಿದ್ದಂತಹ ಮಾನಸಿ ಸುಧೀರ್ ಅವರೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾನಸಿ ಅವರೇ ನಮಸ್ತೆ,
ನಮಸ್ತೆ.
ಕಂಗ್ರಾಚುಲೇಷನ್. ನಿಮ್ಮ ಚಿತ್ರ ಅತ್ಯುತ್ತಮ ಮನರಂಜನೆ ಚಿತ್ರ ಅನ್ನೋ ಪ್ರಶಸ್ತಿ ಲಭಿಸಿದೆ. ಜೊತೆಗೆ ರಿಷಬ್ಗೂ ಕೂಡ ಪ್ರಶಸ್ತಿ ಸಿಕ್ಕಿರುವಂತದ್ದು ಅತ್ಯುತ್ತಮ ನಟ. ಹೇಗನ್ನಿಸ್ತಾ ಇದೆ, ಎಷ್ಟು ಖುಷಿ ವ್ಯಕ್ತಪಡಿಸ್ತೀರಿ?
ತುಂಬಾ ತುಂಬಾ ಖುಷಿ ಆಗ್ತಿದೆ. ಇದು ಸಲ್ಲಬೇಕಾದದ್ದೇ, ಸಿಗಬೇಕಾದದ್ದೇ.
ಹ್ಮ್
ಅವರು ಪಟ್ಟ ಶ್ರಮಕ್ಕೆ, ಅವರ ಆ ಚಿತ್ರದ ಮೇಲಿದ್ದ ಅವರ ಪ್ರೀತಿಗೆ ಎಲ್ಲದಕ್ಕೂ ಒಂದು ಒಳ್ಳೆ ಬೆಲೆ ಸಿಕ್ಕಿದೆ ಅಂತ ಹೇಳ್ಬೋದು.
ಎಕ್ಸ್ಪೆಕ್ಟ್ ಮಾಡಿದ್ರಾ? ಇಡೀ ಚಿತ್ರತಂಡ ನೋಡ್ತಾ ಇತ್ತಾ, ಎದುರು ನೋಡ್ತಾ ಇತ್ತಾ?
ಆ ಅಂದ್ರೆ ಸಿನಿಮಾ ಆಗ್ತಾ ಇರುವಾಗ ಅಲ್ಲದಿದ್ರು ಆಮೇಲೆ ಬಂದ ಜನರ ಪ್ರತಿಕ್ರಿಯೆ ಮತ್ತು ಆ ಸಿನಿಮಾ ಯಾವ ರೇಂಜಿಗೆ ಹಿಟ್ಟಾಯ್ತು ಇದನ್ನೆಲ್ಲ ನೋಡುವಾಗ ಖಂಡಿತ ಎಕ್ಸ್ಪೆಕ್ಟ್ ಮಾಡ್ತಿತ್ತು. <laughs>
ಅಂದ್ರೆ ತಾವು ತಮ್ಮ ನಟನೆ ಕೂಡ ಬಹಳ ಪ್ರಶಂಸೆಗೆ ಪಾತ್ರ ಆಗಿತ್ತು. rishab ಜೊತೆ ನಟಿಸಿದ್ದು ಈಗ ನೆನೆಸ್ಕೊಳ್ಬೋದಾ?
Thank you.
ಒಳ್ಳೆ ಅತ್ಯುತ್ತಮ ನಟ ಚಿತ್ರಕ್ಕೆ ಸಿಕ್ಕಿದೆ ಪ್ರಶಸ್ತಿ, ಜೊತೆಗೆ ಚಿತ್ರಕ್ಕೂ ಕೂಡ ಪ್ರಶಸ್ತಿ ಸಿಕ್ಕಿದೆ, ಅವ್ರದೇ ಡೈರೆಕ್ಷನ್ ಬೇರೆ. ಆಕ್ಟರ್ ಆಗಿ ಡೈರೆಕ್ಟರ್ ಆಗಿ ಹೇಗೆ rishab ಅಂತ?
ಹೌದು, ಆ, ತುಂಬಾ ತುಂಬಾ ಖುಷಿ ಆಗ್ತದೆ. ಅಂದ್ರೆ ಅವರ ಅವರ ಡೈರೆಕ್ಷನಿನ ಸಿನಿಮಾದಲ್ಲಿ ನಾನ್ ಮಾಡ್ತಾ ಇರೋದು ಕಾಂತಾರದಲ್ಲಿ ಅದು ಮೊದಲದ್ದಾಗಿತ್ತು.
ಹ್ಮ್
ಸೊ ಹಾಗಾಗಿ ಅವರ ನಿರ್ದೇಶನದ ಒಂದು ಪ್ಯಾಟರ್ನ್ ಅನ್ನು ನೋಡುವ ಒಂದು ಅವಕಾಶ ನಮ್ಗೆ ಸಿಕ್ಕಿತು. ಆ ಪ್ರತಿಯೊಂದು ಸೀನ್ ಕೂಡ ಅವರು ಅದನ್ನು ಡೆವಲಪ್ ಮಾಡ್ತಿದ್ದ ರೀತಿ ಅದು ನನಗೆ ತುಂಬಾ ಇಂಟ್ರೆಸ್ಟಿಂಗ್ ಅನ್ನಿಸ್ತಿತ್ತು.
ಹ್ಮ್
ಅಂದ್ರೆ ಸ್ಕ್ರಿಪ್ಟ್ ಅಲ್ಲಿ ಏನೋ ಇರ್ತಿತ್ತು ಹೌದು, ಆದ್ರೆ ಆ ಕ್ಷಣಕ್ಕೆ ಬಂದಾಗ ಅದನ್ನು ಯಾವ ರೀತಿ ಅವರು ಡೆವಲಪ್ ಮಾಡ್ತಿದ್ರು ಅನ್ನೋದು ನಿಜವಾಗಿ ಒಂದು ಒಂದು ಕುತೂಹಲ ವಿಷಯ ಆಗಿತ್ತು. ಅದನ್ನೆಲ್ಲ ನಾವು ಅಬ್ಸರ್ವ್ ಮಾಡ್ತಿದ್ದೆ. ಮತ್ತೆ ಅದರಲ್ಲೂ ಕೊನೆಯ ಸೀನ್ಗಳಂತೂ ಅವರು ಯಾವ ರೀತಿ ಆ ಶೂಟಿಂಗ್ ನಡೀತಿರುವ ಜಾಗದಲ್ಲೇ ಅದನ್ನು ಹೇಗೆ ಡೆವಲಪ್ ಮಾಡ್ತಾ ಹೋಗ್ತಿದ್ರು, ಆ ಆ ಕೊನೆಯ ಆ ಏನು ನೃತ್ಯ ನೀವು ನೋಡಿರುವಂಥದ್ದು, ಆ ಅದ ಅದಕ್ಕೆಲ್ಲ ಅವ್ರು ಎಷ್ಟು ಶ್ರಮ ಪಟ್ಟಿದ್ರು ಅದ್ರ ಹಿಂದೆ, ಆ ಕಂಬಳದ ದೃಶ್ಯ ಆಗಿರ್ಬೋದು, ಅದರ ಹಿಂದೆ ಅವರ ಶ್ರಮ ಎಷ್ಟಿತ್ತು, ಇದೆಲ್ಲವನ್ನು ನಾವು ಕಣ್ಣಾರೆ ನೋಡಿದವರಾದ ಕಾರಣ ಆ ಖಂಡಿತ ಈ ಪ್ರಶಸ್ತಿ ನಿಜವಾಗಿ ಒಂದು ಆ ಶ್ರಮಕ್ಕೆ ಸಿಕ್ಕಿದ ಪ್ರತಿಫಲ ಅಂತ.
ಹ್ಮ್ ಹೌದು. ಹ್ಮ್ ನಿಜ ಅಲ್ಲ, ಕಾಂತಾರ ಬಂದದ್ದು ಕನ್ನಡದ ಚಿತ್ರವಾಗಿ, ನಂತರ ಬೆಳೆದದ್ದು ಇಡೀ ದೇಶದ ಚಿತ್ರವಾಯಿತು.
ಹೌದು,
ಎಲ್ಲರೂ ಒಪ್ಪಿಕೊಂಡ್ರು, ಎಲ್ಲರೂ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು.
ಖಂಡಿತ. ಹೌದು ಹೌದು
ಜೊತೆಗೆ ನನಗೆ ಗೊತ್ತಿರೋ ಹಾಗೆ ಸಾಲು ಸಾಲು ಪ್ರಶಸ್ತಿಗಳು ಸಿಗ್ತಾನೆ ಹೋಗಿದೆ, ಸೈಮಾ ಅವಾರ್ಡ್ಸ್ ಇಂದ ಹಿಡಿದು ಈಗ ಅದರಲ್ಲೂ ರಾಷ್ಟ್ರೀಯ ಪ್ರಶಸ್ತಿ ಸಿಕ್ಕಿರೋದು ಎಷ್ಟು ಖುಷಿ ಹೆಚ್ಚಿಸ್ತಾ ಇದೆ ಅಂತ.
ಹೌದು, ತುಂಬಾ ತುಂಬಾ ಖುಷಿ ಹೆಚ್ಚಿಸ್ತಾ ಇದೆ. ಆ ಆ ಪ್ರಶಸ್ತಿಗೊಂದು ಅದರದ್ದೇ ಆದ ಗೌರವವೂ ಇದೆಯಲ್ಲ.
ನಿಜ.
ಸೊ ಎಲ್ಲ ಪ್ರಶಸ್ತಿಗಳ ಜೊತೆಗೆ ಇದು ಒಂದು ಮತ್ತೊಂದು ಮತ್ತೊಂದು ಕಿರೀಟ ಕಾಂತಾರಕ್ಕೆ ಲಭಿಸಿದೆ ಅಂತ ಹೇಳ್ಬೋದು.
ಎಸ್, ಜೊತೆಗೆ ತಾವು ಕಾಂತಾರದ ಭಾಗವಾಗಿದ್ರೆ ನಿಜ. ಆದ್ರೆ ಕನ್ನಡದ ಮತ್ತೊಂದು ಚಿತ್ರ ಕೆ ಜಿ ಎಫ್ ಟು, ಅದಕ್ಕೂ ಕೂಡ ಪ್ರಶಸ್ತಿ ಲಭಿಸಿದೆ. ಕನ್ನಡಕ್ಕೆ ದೊಡ್ಡ ಧಮಾಕಾನ ಈ ಬಾರಿ ಅಂತ.
ಖಂಡಿತ. ಹೌದು ಹೌದು ಹೌದು. ಕನ್ನಡದ ಕೆ ಜಿ ಎಫ್ನ ಇಡೀ ತಂಡಕ್ಕೂ ನಾನು ಈ ಮೂಲಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಕಾಂತಾರದ ಇಡೀ ಚಿತ್ರತಂಡಕ್ಕೂ ನಾನು ಅಭಿನಂದನೆ ಈ ಮೂಲಕ ಸ ಹೇಳ್ತಾ ಇದ್ದೇನೆ.
Thank you thank you Mansi ಅವರೇ ಸುವರ್ಣ ಜೊತೆ ಮಾತನಾಡಿದ್ದಕ್ಕೆ. ಎಸ್, ಕಾಂತಾರ ಚಿತ್ರದ ಪಾತ್ರವಾಗಿದ್ದಂತಹ ನಟಿ ಮಾನ್ಸಿ ಸುಧೀರ್ ಅವರು ಮಾತನಾಡಿದ್ರು, ಖುಷಿ ವ್ಯಕ್ತಪಡಿಸ್ತಾ ಇದ್ರು. ಅಂದ್ರೆ ಆರಂಭದಿಂದಲೂ ಕೂಡ ಕಾಂತಾರ ಚಿತ್ರ ಒಂದು ಅತ್ಯದ್ಭುತ ಚಿತ್ರವಾಗಿ ಮೂಡುತ್ತೆ ಅನ್ನೋದು ಆರಂಭದ ದಿನದಲ್ಲಿ ಒಂದು ಭರವಸೆ ಇದ್ರೂ ಕೂಡ ನಂತರ ಅದು ಬೆಳೆದಂತಹ ರೀತಿ, ಜೊತೆಗೆ ಪಡೆದಂತಹ ಪ್ರಶಸ್ತಿಗಳು ಅದರ ಸಾಧನೆಯನ್ನು ತೋರಿಸ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.